ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಆ, ನಮ್ಮ ದಾವಣಗೆರೆ ಉತ್ತರ ವಲಯದ ಆವರಗೆರೆ ಶಾಲೆಗೆ ಬಂದಿದ್ದೇನೆ. ಈ ಶಾಲೆಯಲ್ಲಿ ಇವತ್ತು ಮಧ್ಯಾಹ್ನದ ಬಿಸಿ ಊಟ ಕಾರ್ಯಕ್ರಮ ನಡೀತಾ ಇದೆ. ಮೇಡಮ್ ಹೇಳಿ.
ನಮಸ್ಕಾರ, ನನ್ನ ಹೆಸರು ಯಲ್ಲಮ್ಮ ಶಾನ್ವಾಡ್ ಅಂತ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಗೆರೆ ಮುಖ್ಯ ಶಿಕ್ಷಕಿ. ಈ ದಿನ ನಾವು ಆ, ಮೊಟ್ಟೆ ಮತ್ತು ಬಿಸಿ ಊಟಕ್ಕೆ ಆ ತರಕಾರಿ ಆ, ಸಾ ಅನ್ನ ಸಾಂಬಾರನ್ನು ನೀಡ್ತಾ ಇದ್ದೇವೆ. ಈಗ ಪ್ರಾರ್ಥನೆಯೊಂದಿಗೆ ಆ, ಪ್ರಾರಂಭ ಮಾಡ್ತಾ ಇದ್ದೇವೆ. ಹಲೋ ಮಕ್ಕಳೇ, ಹಲೋ, ಪ್ರಾರ್ಥನಾ ಶುರು ಕರ್.
ಸ್ಟಾರ್ಟ್ ಮಾಡಿ.
ಅಮ್ಮ ಇಡಮ್ಮ. ಅಮ್ಮ ಇಲ್ಲಿ ಅನ್ನ ಸಾಂಬಾರು ಇಡಮ್ಮ ಇಲ್ಲಿ. ಅಮ್ಮ ಇಲ್ಲಿಂದ ಹಿಡ್ಕೊಂತ ಹೋಗು.
Okay, thank you so much.
Davanagere.
ಹಾಂ,
ಈ ದಿನ ನಮ್ಮ ಶಾಲೆಗೆ ಭೇಟಿ ನೀಡಿದಂಥ ಸಿ ಟಿ ಐ ಉಪನ್ಯಾಸಕರ ದಾರುಕೇಶ್ ಸರ್ ಅವರಿಗೆ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ಪರವಾಗಿ, ಮಕ್ಕಳ ಆ, ಪರವಾಗಿ ಹಾಗೂ ನನ್ನೆಲ್ಲ ಆ, ಶಿಕ್ಷಕರ ಪರ ಹೃತ್ಪೂರ್ವಕದ ಅಭಿನಂದನೆಗಳು ಸರ್. ಮಧ್ಯಾಹ್ನ ಬಿಸಿ ಊಟವನ್ನು ವೀಕ್ಷಿಸಿ ಆ, ವೀಕ್ಷಿಸಿದರೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು sir.
thank you sir, thank you. ಒಳ್ಳೆ ಊಟ ಕೊಡ್ತಾ ಇದ್ದೀರಾ. This is a very nice event. ಹಾಂ, ಊಟ ಮಾಡಿ. ಮೊಟ್ಟೆ ಅಮ್ಮ, ಮೊಟ್ಟೆ ಮತ್ತೆ ಏನೇನಿದೆ ಅದು ತೋರಿಸಿ.
ಮೊಟ್ಟೆ ಮೊಟ್ಟೆ.
ಅದರಲ್ಲಿ ಏನೇನು ಇವೆ- ಇದು ಇದೆ, ಆ, ಬೇ ಏನೇನು ಹಾಕಿದ್ದೀರಾ ತೋರಿಸಿ.
ಬೆಂಡೆಕಾಯಿ ತರಕಾರಿ ಸಾರು.
ಹಾಂ, ಹಿಂಗೆ ಮೇಲಿಂದ ಹಿಂಗೆ ಬಿಡಿ, ನೋಡೋಣ ಎಷ್ಟಿದೆ. ಹಾಂ, ಬೇಳೆ ಚೆನ್ನಾಗಿದೆ, ವೆರಿ ಗುಡ್.
ಬೆಂಡೆಕಾಯಿ ಬೇಳೆ,
ಬೆಂಡೆಕಾಯಿ ಬೇಳೆ ಸಾರು, ವೆರಿ ಗುಡ್.
ಬೆಂಡೆಕಾಯಿ ಬೇಳೆ ಗೊಜ್ಜು, ಮೊಟ್ಟೆ.
ಮೊಟ್ಟೆ ಇದೆ, ರೈಸ್, ಓಕೆ ಡನ್.
ಚಿಕ್ಕಿ ತೋರಿಸ್ರಿ ಸರ್, ಚಿಕ್ಕಿ ಬಾಕ್ಸ್,
ಅಮ್ಮ ಏನಂದ್ರಿ?
ಚಿಕ್ಕಿ ಚಿಕ್ಕಿ ಬಾಕ್ಸ್.
ಓ, ಚಿಕ್ಕನು ಕೂಡ ಇದೆ. ಓ, ವೆರಿ ನೈಸ್. ಸೊ ಸ್ನೇಹಿತರೆ, ಇವತ್ತು ನಮ್ಮ ಶಾಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಆ, ಪೌಷ್ಟಿಕ ಆಹಾರವನ್ನು ನೀಡ್ತಕ್ಕಂತಹ ಆ, ಒಂದು ಈವೆಂಟ್ ಇದು ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ. ಸೊ ಇಲಾಖೆಯಿಂದ ನಾವು ಈ ಪ್ರೋಗ್ರಾಮನ್ನು ಇಲಾಖೆ ಕೊಡಮಾಡಿದೆ. ಸೊ ಎಲ್ಲ ಮಕ್ಕಳು ಫಲಾನುಭವಿಗಳು ನೀವಿಲ್ಲಿ ಊಟ ಮಾಡ್ತಾ ಇರೋದನ್ನು ನೋಡ್ಬೋದು. ಸೊ ವೀಕ್ಷಣೆ ಮಾಡೋಂಥ ಎಲ್ಲರಿಗೂ thank you so much.